ಹಾಯ್ ಹಲೋ ಫ್ರೆಂಡ್ಸ್, ಹೆಂಗತ್ತೀರಾ? ಎಲ್ಲರೂ ಆರಾಮದೀರಿ? ನಾನು ಆರಾಮದೇನೆ ನೋಡ್ರಿ. ನಮ್ಮ ನಮ್ಮೂರಲ್ಲಿ ಮಳೆ ಬಂದಿತ್ತು. ಮಳೆ ಬಂದ ಮೇಲೆ ವಾತಾವರಣ ಎಷ್ಟು ಚಲೋ ಇದೆ ನೋಡ್ರಿ. ಅದಕ್ಕೆ ಒಂದು ಕ್ಲಿಪ್ ನಿಮಗೆ ಮಾಡಿ ತೋರಿಸೋಣ ಅಂತಂದು ಈ ವಿಡಿಯೋ ಮಾಡಿದ್ದೀನಿ ನೋಡ್ರಿ. ಎಷ್ಟು ಮಸ್ತ್ ಕಾಣಕತ್ತೈತಿ ನೋಡ್ರಿ. ಇದೆಲ್ಲ ನಮ್ಮ ಮನೆ ಹಿಂದಿಂದಿದು ಹಿತ್ಲು ಹಿತ್ತಲೆಲ್ಲ ಎಲ್ಲ ತೆಂಗಿನ ಗಿಡ ಇದೆ. ಅದು ನಮ್ಮ ಮನೆ, ಅದು ನಮ್ಮ ಕಾರು. ಪೇರು ಗಿಡದ ಹತ್ತಿರ ಬಂದಿದ್ದೆ. ಅದಕ್ಕೆ ಪೇರು ಪೇರುಕಾಯಿ ತಿನ್ಬೇಕಂತ ಅನ್ಸಾಕತ್ತೈತ್ರಿ. ಅದಕ್ಕೆ ಪೇರು ಗಿಡದ ಕಡೆ ಬಂದಿದ್ದೆ ನೋಡ್ರಿ. ಪೇರುಕಾಯಿ ಎಷ್ಟಾಗ್ಯಾವ ಗಿಡದ ತುಂಬ. ಮಕ್ಕಳೆಲ್ಲ ಬಂದು ಬಂದು ತಿನ್ಕೋತ ಹೋಗ್ತಾರೆ. ಸ್ಕೂಲ್ ಹುಡುಗರೆಲ್ಲ ಅರ್ಧಕ್ಕರ್ಧ ಗಿ ಗಿಣಿನ ತಿಂದು ತಿಂದು ಕಡ್ದು ಕಡ್ದು ಹೋಗಿರ್ತಾವ್ರಿ ನೋಡ್ರಿ. ಪೇರುಕಾಯಿ ಕನಕತ್ತಾವಲ್ಲ, ನೆಲದಿಂದನ ನಿಂತು ತೊಗೋಬೋದ್ರಿ, ಏನು ಎತ್ತರಿಲ್ಲ ಗಿಡ. ಅಷ್ಟು ಮಸ್ತ್ ವಾತಾವರಣ ಇತ್ತು. ಅದಕ್ಕೆ ಇದು ವಿಡಿಯೋ ಮಾಡಿ ಮಾಡೋಣ ಅಂತಂದು ಮಾಡಿದೆ ನೋಡ್ರಿ. ಇದು ನಮ್ಮೂರ ಹಳ್ಳಿ ವಾತಾವರಣ ನೋಡ್ರಿ. ಇದು ಸಿಟಿ ಒಳಗೆ ಈ ಲೈಫ್ ಸಿಗಂಗಿಲ್ಲ, ತುಂಬ ಕಷ್ಟ. ಅದಕ್ಕೆ ಸುಮ್ಮನೆ ಒಂದು ನಿಮಗೂ ಬೋರ್ ಆದಾಗ ಇದೊಂದು ವಿಡಿಯೋ ನೋಡ್ರಿ ಅಂಥೇಳಿ ಈ ವಿಡಿಯೋ ಮಾಡೇನಿ ನೋಡ್ರಿ. ಎಷ್ಟೊಂದು ಪೇರುಕಾಯಿ ಆಗ್ಯಾವ ಗಿಡದ ತುಂಬ ನೋಡ್ರಿ, ಎಷ್ಟು ಚಲೋ ಆಗ್ಯಾವ. ಹಣ್ಣು ಇದ್ದಿದ್ದು ಸ್ವಲ್ಪ, ಹಣ್ಣು ಇದ್ದಿದ್ರಾಗ ಸ್ವಲ್ಪ ಹುಳ ಅದಾವ್ರಿ, ಕಗ್ಗಂದ್ರಾಗ ಏನೂ ಇಲ್ಲ ನೋಡ್ರಿ. ಎಷ್ಟು ಚಲೋ ಅದಾವ ಗಿಡ, ಒಂದಕ್ಕಿಂತ ಒಂದು ವಿಭಿನ್ನ ನೋಡ್ರಿ ಫ್ರೆಂಡ್ಸ್. ಇನ್ನೂ ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, dharavati foods ನೋಡ್ರಿ, ಎಷ್ಟು ಚಲೋ ಐತೆ ನೋಡ್ರಿ ಗಿಡದಂತ ಹಣ್ಣು. ಅದು ಸ್ವಲ್ಪ ಕಗ್ಗಿತ್ತು, ಅದಕ್ಕೆ ಬಿಟ್ಟೆ. ಅದು ಇನ್ನೊಂದು ಸ್ವಲ್ಪ ಇನ್ನೊಂದು ಎರಡು ದಿವ್ಸ ಹೋಗ್ಬೇಕ್ರಿ ಅದು ಕಾಯಿ. ಇನ್ನೊಂದು ಎರಡು ದಿವ್ಸ ಬಿಟ್ಟು ಹೋದ್ರೆ ಸ್ವಲ್ಪ ಕಲರ್ ಬಂದಿರ್ತೈತಿ, ಗಿಳಿ ಹಸಿರು ಬಂದಿತ್ತಂದ್ರೆ ಆಗಿದ್ದಂತ ತಿಳ್ಕೊಬೇಕ್ರಿ. ಎಷ್ಟು ರುಚಿ ಅಂದ್ರೆ ಅಷ್ಟು ನಮ್ಮ ಗಿಡದನ್ ಪೇರು ಹಣ್ಣು ಅಷ್ಟು ರುಚಿ ಅದಾವ್ರಿ. ಎಲ್ಲರೂ ಬಂದು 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 ಹರ್ಕೊಂಡು ಹೋಗಿರ್ತಾರೆ ನೋಡ್ರಿ. ಇದೆಲ್ಲ ಸೈಡೆಲ್ಲ ಬಾಜು ಹೊಲದಾಗ ಕಬ್ಬೆಲ್ಲ ಬೆಳೆದಾರ್ರಿ. ಎರಡು ಪೇರು ಗಿಡ ಅದಾವ್ರಿ ನಮ್ಮ ಆಚಿಕೊಂದು ಆಜು ಬಾಜು ಎರಡು, ಆ ಕಡೆದೊಂದ್ರಿ ಇದೊಂದ್ರಿ, ಎರಡು ಪೇರು ಗಿಡ ನಮ್ಮವ್ರಿ ನೋಡ್ರಿ. ನೆಲದಿಂದನ ಹರ್ಕೋಬೋದು, ಭಾಳ ಎತ್ತರೇನಿಲ್ಲ ನೋಡ್ರಿ. ನೆಲಕ್ಕೆ ಐತಿ ಗಿಡ, ಎತ್ತರಿಲ್ಲ. ಎತ್ತರದಾಗೂ ಐತಿ ಗಿಡ, ಅಂದರೆ ತುದಿ ಮಠ ಆಗ್ಯಾವ್ರಿ ಕಾಯ. ಆದ್ರೆ ನೆಲದಾಗ ನಿಂತ್ರೆ ಕಾ ಕಾಯಿ ನಿಲುಕ್ತಾವ್ರಿ. ಸ್ವಲ್ಪ ಎತ್ತರ ಇದ್ರೆ ಬಡಗಿಯಿಂದ ಬಡ್ದು ತಗೋತೇವ್ರಿ ನೋಡ್ರಿ ಫ್ರೆಂಡ್ಸ್. ನಿಮ್ಗಿದು ವಾತಾವರಣ ಸಿಟಿ ಲೈಫ್ನಾಗ ಸಿಗ್ತೈತೇನ್ರಿ? ಸಿಗಂಗಿಲ್ಲಲ್ಲ ನೋಡ್ರಿ. ಇದು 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 ಆಗೈತೆ ನೋಡ್ರಿ ಇದು ಪೇರುಕಾಯ. ಪ್ಲೀಸ್ ಫ್ರೆಂಡ್ಸ್, ಇನ್ನೂ ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮೂಲಕ ತಿಳಿಸಿ ನೋಡಿರಿ. ಈ ಕಾಯ ಆಗಿತ್ತ, ಅದಕ್ಕೆ ಹರಿಯಾಕತ್ತೇನೆ ನೋಡಿರಿ. ಫ್ರೆಶ್ ಏನು ತಾಜಾ, ಮಾರ್ಕೆಟಿಂದ ಅಲ್ಲಿಂದ ಇಲ್ಲಿಂದ ತರೋದು ಬೇಡ ನೋಡ್ರಿ. ಎಷ್ಟು ಚಲೋ ಐತಿ ಕಾಯಿ, ಭಾಳ ಅಂದ್ರೆ ಭಾಳ ಸ್ವೀಟ್ ಅದಾವ್ರಿ, ತಿನ್ನಕ್ಕೂ ಅಷ್ಟು ರುಚಿ. ಇದು ನೋಡ್ರಿ, ಇದು ನಮ್ದು ಆಡಿದು. ಮಳೆ ಬಂದೈತಿ ಪಾಪ, ಅದಕ್ಕೇನು ಅಡ್ಡಾಡಕ್ಕೆ ಮೇವಿಲ್ಲ ಅಂತಂದು ಮೇಯ್ಸಾಕತ್ತೇನೆ ರೀ ನೋಡ್ರಿ friends. Thank you, thank you watching my channel.